Hello friends, ಎಲ್ರಿಗೂ ಕೂಡ welcome to my channel. So ಇವತ್ತು ನಾನು ಒಂದು ಒಳ್ಳೆ ಗೋಬಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನಿಜವಾಗ್ಲೂ ಅಷ್ಟು ಇಷ್ಟಪಟ್ಟು ತಿಂತೀರಾ. ಹೊರಗಡೆ ಹೋಟೆಲಲ್ಲಿ ತಿನ್ನೋದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ಸೊ ಮೊದಲನೇದಾಗಿ ಇಲ್ಲಿ ನಾನು ಈ ಗೋಬಿ ಕಾಲಿಫ್ಲವರ್ ಏನಿರುತ್ತೆ ಅದನ್ನು ಪುಟ್ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತೊಳೆಯೋ ಪ್ರೊಸೀಜರು ಸ್ವಲ್ಪ ಅಷ್ಟು ಈಸಿ ಅಂತಲೇ ಅನಿಸಲ್ಲ. ಯಾಕಂತಂದರೆ ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಅರಿಶಿನ ಉಪ್ಪು ಹಾಕಿ ಕುದಿಸಿ ಆಮೇಲೆ ಇದನ್ನು ನಾವು ಯೂಸ್ ಮಾಡಬೇಕಾಗಿರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಇದನ್ನು ನಾನಿಲ್ಲಿ ಬೇಯೋದಕ್ಕೆ ಅಂತ ಹೇಳಿ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಬೇಕು. ಯಾಕಂದರೆ ಪುಟ್ ಪುಟ್ಟದಾಗಿರುವಂತಹ ಹುಳಗಳಿರುತ್ತೆ ಇದರೊಳಗಡೆ. ಸ್ವಲ್ಪ ಹೊತ್ತು ನಾವು ಬಿಸಿನೀರಲ್ಲಿ ಹಾಕೋದ್ರಿಂದ ಅದೆಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಿಲ್ಲ ಅಂದ್ರೂ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗಿರುತ್ತೆ. ಬಿಸಿ ನೀರಿಗೆ ಹಾಕೋದಕ್ಕಿಂತ ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ನೀರನ್ನು ಚೆನ್ನಾಗಿ ಕುದ್ಮೇಲೆ ಹಾಕ್ಬಿಟ್ಟು ಆಮೇಲೆ ಒಂದು ಎರಡು ಮೂರು ನಿಮಿಷದಷ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಇದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಅದಾದಮೇಲೆ ಈ ಕಡೆ ಸ್ವಲ್ಪ ಮ್ಯಾರಿನೇಟ್ ಮಾಡೋದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಸೊ ಇದರಲ್ಲಿ ಕಾರ್ನ್ಫ್ಲೋರು ಮತ್ತು ಮೈದಾ ಹಾಗೆ ಈ ಕೆಲವೊಂದಷ್ಟು ಐಟಮ್ಗಳನ್ನ ಹಾಕಿದ್ದೀನಿ. ಯಾವ್ದ್ಯಾವುದು ಅಂತ ಹೇಳಿ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಅದಕ್ಕೂ ಒಂದು ಒಳ್ಳೆ ಟೇಸ್ಟ್ ಕೊಡಬೇಕು ಅಂತ ಅಂದರೆ ಸ್ವಲ್ಪ ಚಿಲ್ಲಿ, ಜಸ್ಟ್ ಚಿಲ್ಲಿ ಅಷ್ಟೇ ಇದು, ಮತ್ತೇನು ಮಿಕ್ಸ್ ಮಾಡಿಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ತೋರಿಸ್ತಾ ಇರೋದು ಕಾರ್ನ್ಫ್ಲೋರು, ಇವಾಗ ತೊಗೊಂಡಿರೋದು ಮೈದಾ, ಮತ್ತು ಇದು ಸ್ವಲ್ಪ ಚಿಲ್ಲಿ ಪೌಡರು, ಅದ್ರ ಪಕ್ಕದಲ್ಲಿರೋದು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಅದು ಸ್ವಲ್ಪ ಚಿಕನ್ ಬಿರಿಯಾನಿ ಪೌಡರು, ಹಾಗೆ ಈ ಕಡೆ ಕಬಾಬ್ ಪೌಡರು. ಇದನ್ನೆಲ್ಲ ಜಸ್ಟು ಎರಡು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಈ ಚಿಲ್ಲಿ ಪೌಡರು ಮತ್ತು ಬಿರಿಯಾನಿ ಪೌಡರು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಒಂದು ಮುಕ್ಕಾಲು ಮುಕ್ಕಾಲು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಗೋಬಿನ ಬೇಯಿಸಿರ್ತೀವಲ್ವ, ಅದರಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದು ಹಾಗೆ ಹೀರ್ಕೊಳ್ಳುತ್ತೆ. ಸೊ ಹಾಗೆ ಇಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಚೆನ್ನಾಗಿ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಂಡ್ರೆ ಸಾಕು. ನೀರು ಹಾಕ್ತೇನೆ, ಇದನ್ನು ಹಾಗೆ ಡ್ರೈ ಆಗೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ವೆಟ್ ವೆಟ್ ಥರ ಇದು ಮಿಕ್ಸ್ ಆಗುತ್ತೆ. ನಂತರ ನಾವು ಬೇಯಿಸಿರೋ ಗೋಬಿ ಹಾಕ್ಕೊಂಡಾಗ ಇದು ಅದರಲ್ಲಿರೋ ನೀರಿನ ಅಂಶಕ್ಕೆ ಸ್ವಲ್ಪ ತೆಳುವಾಗಿ ಬರುತ್ತೆ, ಗೋಬಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ನಾನು ನೀರನ್ನು ಬೇಯಿಸಿ ಆದಮೇಲೆ ಆ ನೀರಿಂದ ಸಪ್ರೇಟಾಗಿ ಎತ್ತಿಟ್ಟು ಆಮೇಲೆ ಮತ್ತೆ ನೀರು ಹಾಕಿ ತೊಳೆದು ಅದೇ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವಾ, ಸೊ ಅದಕ್ಕೆ ಇವಾಗ ಕ್ಲೀನ್ ಮಾಡ್ಕೊಂಡಿರುವಂತಹ ಗೋಬಿನ ಹಾಕೋತಾ ಇದ್ದೀನಿ. ಸೊ ನಾವು ಗೋಬಿ ಹಾಕಬೇಕಿದ್ರೆ ಇದು ಗಟ್ಟಿಗಟ್ಟಿಯಾಗಿ ಇರಬಾರ್ದು, ಒಂದೊಂದಾಗೆ ಉದ್ರಾಗಿ ಬೀಳ್ತಾ ಇರಬೇಕು. ಸೊ ಹಾಗಾಗಿ ಕೈಯಲ್ಲೆಲ್ಲ ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಜಸ್ಟ್ ಹಾಗೆ ಒಂದು ಪ್ಲೇಟ್ ಹಾಕಿ ಮೇಲ್ಗಡೆ ರಬ್ ಮಾಡಿ ಜಸ್ಟ್ ಹಿಂಗೆ ಟ್ಯಾಪ್ ಮಾಡಿದ್ರೆ ಮಿಕ್ಸ್ ಆಗುತ್ತೆ, ಅಥವಾ ಒಂದು ಸ್ಪೂನಿಂದ ಜಸ್ಟ್ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಜಾಸ್ತಿನೂ ಜಾಸ್ತಿ ಕೋಟಿಂಗ್ ಆಗಿದೆ ಅಂತಲೂ ಕೂಡ ಅನಿಸೋದಿಲ್ಲ. ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡ್ರೆ ಬರೀ ಇದನ್ನು ಮಸಾಲೆ ಮಾಡ್ದೇ ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ಇದನ್ನು ಮಸಾಲೆ ಮಾಡಿ ಕೊಡೋದಕ್ಕಿಂತ ಹಾಗೆ ಫ್ರೈ ಎಣ್ಣೆನಲ್ಲಿ ಫ್ರೈ ಮಾಡ್ತಿದ್ದಂಗೆ ತಿಂದ್ಬಿಡ್ತಾಳೆ. ಸೊ ಸೊ ಸ್ವಲ್ಪ ತಿಂದ್ಲು ಅನ್ನೋ ಖುಷಿ ಇರುತ್ತೆ.
ನಮಗೂ ಕೂಡ ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಲಿ. ಅಷ್ಟರೊಳಗಡೆ ನಾವು ಸ್ವಲ್ಪ ಇದಕ್ಕೆ ಮಸಾಲೆ ಎಲ್ಲ ಹೆಚ್ಚಿಟ್ಕೋಬೇಕು. ಮಸಾಲೆ ಏನು ತೊಗೊಂಡಿದ್ದೀನಿ ಅಂತ ಹೇಳಿ ಮುಂದೆ ತೋರಿಸ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಒಂದು ಎಣ್ಣೆನ ಕಾಯೋದಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ತೆಗ್ದಾದ್ಮೇಲೆ ಜಾ ಜರಡಿ ಏನು ಫಿಲ್ಟರ್ ಇರುತ್ತೆ ಅದರಲ್ಲಿ ತೆಗಿತಾ ಇದ್ದರೆ ಸ್ವಲ್ಪ ಕ್ರಿಸ್ಪಿ ಆಗಿರೋದು ಫೀಲ್ ಗೊತ್ತಾಗುತ್ತೆ. ಅಂಥ ಟೈಮಲ್ಲಿ ಇದನ್ನು ತೆಗಿಬೇಕು. ತುಂಬಾ ಲೋ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಟೈಮು ಅಂದರೆ ಫಸ್ಟು ಒಬ್ಬೇ ಹಾಕಿರೋದು ಇದನ್ನು. ಫಸ್ಟ್ ಒಂದು ಸೆಟ್ ಹಾಕಿದ್ನಲ್ಲ ಅದನ್ನು ತೆಗೆದು ಒಂದು ನಿಮಿಷವೂ ಇಲ್ಲ, ಆಗಲೇ ನನ್ನ ಮಗಳು ಮತ್ತು ಹಸ್ಬೆಂಡ್ ಇದನ್ನು ತಿನ್ಕೊಂಡು ಖಾಲಿನೇ ಮಾಡಿಬಿಟ್ರು. ನೆಕ್ಸ್ಟ್ ಇವಾಗ ಇನ್ನೊಂದು ಸಲ ಹಾಕೋತಾ ಇದ್ದೀನಿ. ಸೊ ಇದು ಹಾಂ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಹಾಂ ಹೀಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಏನಾದರೂ ಫಂಕ್ಷನ್ ಇತ್ತು, ಕಾಂಬಿನೇಷನು ಏನಾದರೂ ಬೇಕು ಸೈಡ್ಸಿಗೆ ಅಂತಂದರೆ ಈ ಡಿಶನ್ನು ಆರಾಮಾಗಿ ನಾವು ಮಾಡ್ಕೋಬಹುದು. ಇಲ್ಲ ನಾವು ಗೋಬಿ ಟೇಸ್ಟಲ್ಲೇ ತಿನ್ನಬೇಕು ಅಂತಂದರೆ ಇದಕ್ಕೆ ಜಸ್ಟ್ ಮಸಾಲೆ ಮಾಡಬೇಕು. ಹೇಗೆ ಅಂತ ಅದನ್ನು ಕೂಡ ಮುಂದೆ ಹೇಳ್ಕೊಡ್ತೀನಿ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನು ಎಕ್ಸ್ಟ್ರಾ ಬೇಕು ಅಂತಂದರೆ ಕಬಾಬ್ ಪೌಡರ್ ನಾರ್ಮಲ್ ಆಗಿರುತ್ತೆ, ಕಾರ್ನ್ಫ್ಲೋರ್ ಮಾತ್ರ ಅಷ್ಟೇ. ಅಂಗಡಿಗಳಲ್ಲೆಲ್ಲ ಒಂದು ಫಿಫ್ಟೀನ್ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ಸೊ ಅದನ್ನು ತೊಗೊಂಡ್ರೆ ನಾವು ಆರಾಮಾಗಿ ಮನೆಯಲ್ಲಿ ಗೋಬಿನ ಮಾಡ್ಕೋಬಹುದು. ಹೊರ್ಗಡೆ ಆದರೆ ಫುಡ್ ಕಲರು ಬೇರೆ ಏನೇನು ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ. ಸೊ ಇದಕ್ಕೆ ನಾವೇನು ಆ ಥರ ಕೆಮಿಕಲ್ ಇರುವಂತಹ ಪ್ರಾಡಕ್ಟನ್ನು ಏನು ಯೂಸ್ ಮಾಡೋದಿಲ್ಲ. ಟೊಮ್ಯಾಟೊ ಕೆಚಪ್ಪು ಮತ್ತು ಸೋಯಾ ಸಾಸನ್ನು ಹಾಕಿದರೆ ಸಾಕು. ಮೂರು ಒಂದೇ ಮೂರು ಇಂಗ್ರೀಡಿಯೆಂಟ್ಸ್ನ ನಾವು ಎಕ್ಸ್ಟ್ರಾ ತೊಗೋಬೇಕಾಗಿರುತ್ತೆ. ಸೊ ಇತ್ತು ಅಂತಂದರೆ ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡೋದಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಹಾಗಾಗಿ ಒಂದು ಸಲ ತೊಗೊಂಡು ಬಂದರೆ ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡಬಹುದು. ಕಾರ್ನ್ಫ್ಲೋರ್ ಮಾತ್ರ ನಮಗೆ ಒಂದು ಕ್ವಾಂಟಿಟಿನಲ್ಲಿ ಬೇಕಾಗುತ್ತೆ. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೊಂದಾಗೇ ಇರಬೇಕು, ಅಂಟ್ಕೊಳ್ಳೋ ಥರ ಇರಬಾರ್ದು. ಸೊ ಇವಾಗ ಬನ್ನಿ ಏನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ಬಿಡ್ತೀನಿ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ, ಅಂದರೆ ಮೀಡಿಯಮ್ ಸೈಜ್ದು ಎರಡು, ದಪ್ಪದಾದರೆ ಒಂದನ್ನು ತಗೋಬೋದು. ಹಾಗೆ ಜಜ್ಜಿರೋಂತಹ ಹಸಿಮೆಣ್ಸಿನ್ಕಾಯಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಸೋಯಾ ಸಾಸು ಮತ್ತು ಕೆಚಪ್ಪನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಇತ್ತು ಅಂತಂದರೆ ನಾವು ಗೋಬಿಗೆ ಮಸಾಲಾನ ರೆಡಿ ಮಾಡ್ಕೋಬಹುದು. ಇವಾಗಿನ ಫ್ರೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರಬಹುದು. ಸೊ ಈ ಕಡೆ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಅದನ್ನು ಏನು ತೊಗೊಂಡಿರ್ತೀವಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ರೀತಿಯಾಗಿ ಆಗುತ್ತೆ. ಸೊ ಇದಕ್ಕೆ ನಾವು ತೊಗೊಂಡಿರುವಂತಹ ಗೋಬಿ ಏನಂದರೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ ಎಣ್ಣೆಯಲ್ಲಿ, ಸೊ ಅದನ್ನು ಹಾಕಿದ್ರೆ ಸಾಕು. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಯಾವುದೇ ಪೌಡರ್ ಆಗಿರಲಿ ಏನೂ ಹಾಕೋದು ಬೇಡ, ಗೋಬಿಯಲ್ಲೇ ನಾವು ಹಾಕಿದ್ವಲ್ವ ಅದೇ ಟೇಸ್ಟ್ ಇರುತ್ತೆ. ಸೊ ಜಸ್ಟ್ ಇದನ್ನು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಕೊತ್ತಂಬರಿನ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ನಮಗೆ ಸೂಪರಾಗಿರುವಂತಹ ಗೋಬಿ ರೆಡಿಯಾಗೋಗುತ್ತೆ.
ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಮಕ್ಕಳು ಕೂಡ ನಿಜವಾಗ್ಲೂ ತಿನ್ನಲ್ಲ ಅಂತಂದರೂ ಕೂಡ ತಿಂತಾರೆ. ಈ ಕಾಲಿಫ್ಲವರು ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಲೇಬೇಕು. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಒಂದು ಒಳ್ಳೆ ರೆಸಿಪಿ ಇದು, ಮಿಸ್ ಮಾಡದೆ ಮಾಡ್ಕೊಂಡು ತಿನ್ನಿ. ಮತ್ತು ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇತ್ತು ಅಂತಂದರೆ ತಪ್ಪದೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಅಂದರೆ ಡೈಲಿ ವೈಸ್ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಾಯಿಲ್ಲ ಕೆಲವೊಂದಷ್ಟು ರೀಸನ್ಗಳಿಂದ. ಸೊ ಯಾವಾಗ ಯಾವಾಗ ಫ್ರೀ ಆಗುತ್ತೆ ಆವಾಗ ಅಷ್ಟೇ ವೀಡಿಯೋಗಳನ್ನ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಒಂದು ಒಳ್ಳೆ ಟೇಸ್ಟ್ ಆಗಿರುವಂತಹ ಗೋಬಿ ರೆಸಿಪಿ ಕೂಡ ಹಾಕಿದ್ದೀನಿ, ಟ್ರೈ ಮಾಡಿ ನೋಡಿ. Thank you, ಮತ್ತೆ ಸಿಗ್ತೀನಿ, ಬಾಯ್.